ನಮಸ್ತೆ ಸ್ನೇಹಿತರೆ, ಜೀವನದಲ್ಲಿ ಬದುಕಲ್ಲಿ ಯಾರಿಗೆ ಯಾರು ಬೇಕಾದ್ರೂ ಮೋಸ ಮಾಡ್ಬೋದು. ದುಡ್ಡು ಇಸ್ಕೊಂಡ್ರೋರು ಮೋಸ ಮಾಡ್ಬೋದು, ಮಾತು ಕೊಟ್ಟಿರೋರು ಮೋಸ ಮಾಡ್ಬೋದು, ಪ್ರತಿಯೊಬ್ಬರು ಎಲ್ಲ ಥರ ಒಂಥರ ಮೋಸನೇ. ಆದರೆ ಈ ಭೂಮಿ ತಾಯಿ ಮಾತ್ರ ಯಾರಿಗೂ ಮೋಸ ಮಾಡಲ್ಲ. ಒಂದು ಕಾಳು ಹಾಕಿದ್ರೆ ಹತ್ತು ಕಾಳಾದರೂ ಕೊಟ್ಟೇ ಕೊಡ್ತಾಳೆ. ಇದು ನಮ್ಮ ಭೂಮಿ ತಾಯಿಗಿರೋ ವ್ಯಕ್ತಿತ್ವ, ಆ ದೈವತ್ವ. ಈ ಪಂಚಭೂತಗಳು ಅಂತ ಏನು ಹೇಳ್ತೀವೋ ಅವೆಲ್ಲವೂ ಸಹಕಾರ ಕೊಟ್ಟೇ ಕೊಡ್ತವೆ ಮನುಷ್ಯನಿಗೆ. ವಿಶೇಷವಾಗಿ ಭೂಮಿ ತಾಯಿ ಯಾರನ್ನೂ ಹಾಳು ಮಾಡಿಲ್ಲ. ಯಾವುದೇ ವಿಚಾರಕ್ಕೆ ಹೋಗ್ಬೋದು. ಮೊದಲ ಕಾಲದಿಂದನೂ ಲೆಕ್ಕ ಹಾಕ್ಕೊಂಡ್ರೆ ಅವಳು ಕೊಟ್ಟೇ ಕೊಡ್ತಾಳೆ. ನಾವು ಒಂದು ರಾಗಿ ಕಾಳು ಹಾಕಿದ್ರೆ ಒಂದು ತೆನೆ ಆಗುತ್ತೆ. ಒಂದು ತೆನೆಯಲ್ಲಿ ಎಷ್ಟಿರುತ್ತೆ? ಒಂದು ಅರವತ್ತರಿಂದ ಎಪ್ಪತ್ತು ನೂರು ಕಾಳುವರೆಗೂ ಇರುತ್ತೆ. ಒಂದು ಬೆಂಡೆ ಬೀಜ ಹಾಕ್ತೀವಿ, ನಾವು ಹಾಕೋದು ಒಂದೇ ಬೀಜ, ಬಟ್ ಇಪ್ಪತ್ತು ಕಾಯಿ ಹತ್ತು ಕಾಯಿ ಆದರೂ ಕೊಡುತ್ತೆ. ಬದುಕಲ್ಲಿ ಜೀವನದಲ್ಲಿ ಮೋಸ ಮಾಡಿ ಮಾಡದೇ ಇರೋ ಏಕೈಕ ತಾಯಿ ಅಂದರೆ ಭೂಮಿ ತಾಯಿ ಅಂತಂದರೆ ತಪ್ಪಾಗಲಾರ್ದು. ಏನಮ್ಮ ಇದು ರೊಟ್ಟಿ ಎರಡು ಥರ ಆಯ್ತಲ್ಲ, ಹೆಂಗಿದು?
ವೈಟ್ ಆ್ಯಂಡ್ ಬ್ಲ್ಯಾಕ್ ರೊಟ್ಟಿ.
ವೈಟ್ ಆ್ಯಂಡ್ ಬ್ಲ್ಯಾಕ್ ರೊಟ್ಟಿ ಏನಕ್ಕೆ ಈ ಥರ ಮಾಡ್ತಾಯಿರೋದು?
ಹ್ಞೂ ಒಂದೇ ಥರದ್ದು ಅಂದರೆ ಇಷ್ಟಪಡಲ್ವಲ್ಲ, ಡಿಫ್ರೆಂಟ್ ಆಗಿದ್ದರೆ ಮಕ್ಕಳು ಇಷ್ಟಪಡ್ತಾರೆ ಅಂತ.
ಓ, ಹುಡುಗರು ಇಷ್ಟಪಡಲ್ಲ ಅಂತ.
ಹ್ಞೂ ಮಾಮೂಲಿ ಮಸಾಲೆ ರೊಟ್ಟಿ ಏನು ಮಾಡ್ತೀವೋ ಎಲ್ಲ ಐಟಮ್ ಹಾಕೀನಿ.
ಏನೇನು ಹಾಕಿರೋದು ಇದಕ್ಕೆ? ಹಾಂ,
ಆದರೆ ರಾಗಿ ರೊಟ್ಟಿಗೂ ಅದೇ ಸೇಮ್ ಹಾಕೀನಿ, ಅಕ್ಕಿ ರೊಟ್ಟಿಗೂ ಹಾಕೀನಿ, ಅದೇ ಕಲರ್ ಚೇಂಜ್ ಮಾಡೀನಿ ಅಷ್ಟೇ.
ಬಾಣಲಿ ರೊಟ್ಟಿ.
ಹ್ಞೂ ಮಸಾಲೆ ರೊಟ್ಟಿ.
ಹಾಂ ಹಾಂ ಹಾಂ. ಓ, ಹಿಂಗೆ ಜ ಬಬಲ್ ಗಮ್ ಡಬಲ್ ಕಲರ್ ಬರ್ತಲ್ಲ ಹಂಗೆ.
ಹ್ಞೂ
ಓಹೋ ಹೋ ಹೋ, ಹೆಂಗೆ ಬಂತಿದೆ ಐಡಿಯಾ?
ಎಲ್ಲ ನೋಡಿದ ನೆನಪು, ಅದಕ್ಕೆ ಮಾಡ್ತಾ ಇದೀನಿ. ಎರಡು ರೊಟ್ಟಿನೂ ಮಾಡ್ತೀವಿ, ಅದನ್ನು ಎರಡು ಮಿಕ್ಸ್ ಮಾಡಿ ಮಾಡೋದು ಅಷ್ಟೇ.
ಓಹೋ, ಸರಿಯಪ್ಪ.
ಕಲರ್ ಕಲರ್ ಕಾಣಿಸುತ್ತೆ ಅಂತ ಮಕ್ಳಿಗೆ ಕಲರ್ ಕಲರು ಎಲ್ಲ ಇಷ್ಟ ಅಲ್ವಾ?
ಹ್ಞೂ. ಓ, ಬರೀ ರಾಗಿ ರೊಟ್ಟಿ ಅಂದರೆ ತಿನ್ನಲ್ಲ ಅಂತ.
ಹಾಂ, ರಾಗಿನೂ ಒಳಗಡೆ ಹೋಗ್ಬೇಕು, ಅಕ್ಕಿನೂ ಒಳಗಡೆ ಹೋಗ್ಬೇಕು ಅಂತ.
ಇಲ್ಲ, ಅಕ್ಕಿಗಿನ್ನ ರಾಗಿಲಿ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಮಕ್
ಅದಕ್ಕೆ ರಾಗಿ ರೊಟ್ಟಿ ತಿನ್ನಿಸ್ಬೇಕು ಅಂತ ಈ ಥರ ಎಲ್ಲ ನೆಪ ಮಾಡೋದು.
ಮಕ್ಳಿಗೆ ಹೇಳಿದ್ರೆ ಅದು ಅರ್ಥನೂ ಆಗಲ್ಲ. ಏನು ರೀ ನೀವು ರೆಡಿ ಮಾಡ್ತಿದ್ದೀರಾ? ಹ್ಞೂ, ಮಾಡಿ ಮಾಡಿ. ಇದು ಹಂಗೆ ತೊಡ್ತಿದೆಯಲ್ಲ ಇದು ತಟ್ಟೆ ಮೇಲೆ.
ಹ್ಞೂ
ಈ ಬಾಳೆ ಎಲೆನೋ ಇಲ್ಲ, ಇದು ಕವರ್ ಏನು ಹಾಕ್ಬೇಕಲ್ವ ಇದಕ್ಕೆ?
ಹ್ಞೂ ಬಾಳೆ ಎಲೆ ಮನೆ ಹತ್ರ ಇರಲಿಲ್ಲ, ಅದು ತೊಟ್ಟಕ್ಕೆ ಪ್ಲಾಸ್ಟಿಕ್ ಬಳಸೋದು ಬೇಡ ಅಂತ ಬಳಸಲ್ಲ ಇವಾಗ ನಮ್ಮ ಮನೇಲಿ ನಾನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಟ್ಟೆ ಬ ತೊಟ್ಬಿಟ್ಟು ಆ ತಟ್ಟೆನ ಹೆಂಚ್ ಮೇಲೆ ದಬಾಕ್ಬಿಟ್ರೆ ತಟ್ಟೆನೂ ಏನಾಗಲ್ಲ, ಇದು ಆಗಲ್ಲ.
ಹ್ಞೂ.
ಒಂಚೂರು ಬೆಂದ ಮೇಲೆ ಹ್ಞೂ ಎತ್ಕೋಬೋದು, ತೋರಿಸ್ತೀನಿ.
ತಟ್ಟೆ ಹಂಗೆ ಬಿಟ್ಬಿಡೋದಾ? ಓ, ಅದು ಬೆಂದಮೇಲೆ ಎತ್ಕೋಬೋದು.
ಹ್ಞೂ
ನೋಡ್ರಣ್ಣ, ಬೆರಕೆ ರೊಟ್ಟಿ, ಬೆರಕೆ ಬಣ್ಣದ ರೊಟ್ಟಿ ಇದು. ಅಬಾ ಬಾ ಬಾ, ಮಕ್ಕಳು ತಿನ್ನಬೇಕು ಅಂತೇಳಿ ತಾಯಿ ಇದ್ದೀರಿ ಏನೇನು ಐಡಿಯಾ ಓಡಿಸ್ತಾರೆ ಅಂದರೆ ಇವಕ್ಕೆ ಏನು ಮಾಡಿಕೊಟ್ರು ತಿನ್ನಲ್ಲ ಗುರು. ನಿಮ್ಮ ಮನೆಯಲ್ಲೂ ಹಿಂಗೆ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಅದು ಅಂದರೆ, double colour, double peppermint, double colour chocolate, double colour cake, ಈಗ ಡಬಲ್ ಕಲರ್ ರೊಟ್ಟಿ. ನನಗೆ ಬೆಳಗ್ಗೆ ಎದ್ದು ಬಂದು ಆಶ್ಚರ್ಯ ಆಗುತ್ತೆ, ಹಿಂಗೆಲ್ಲ ಮಾಡ್ಬೋದಾ ಅಂಥೇಳಿ.
ಈಗ ಹೊಗೆ ಬರ್ತೈತಲ್ಲ, ನೋಡ್ಕೊಂಡು ಈ ಬಟ್ಟೆಲಿ ಎತ್ಕೊಂಡ್ರೆ
ಹ್ಞೂ ಇದಾ? ಹ್ಞೂ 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 ಓಹೋ ಹೋ, ಹಾಗೆ.
ಅದ್ರ ಮೇಲೆ ಬಡಿಬೋದು. ಟೈಮ್ ಇಲ್ವಲ್ಲ ಮಕ್ಳಿಗೆ,
ಹ್ಞೂ ಹ್ಞೂ
ಹೆಂಚ್ ಮೇಲೆ ಬಡಿಯೋರು ಇರ್ತಾರೆ, ನಾವು ಹಿಂಗೆ ಬಡಿತೀವಿ.
ಹ್ಞೂ ವಾ, ಚೆನ್ನಾಗಿ ಬಂದೈತೆ. ಅದು ಪ್ಯಾಚ್ ಆಗಿರೋದು ಹೇಳು, ಕಲರ್ ಕಲರ್ ಹೆಂಗೆ ಅಂತ.
ಎರಡು ಪಕ್ಕ ಪಕ್ಕ ಇಕ್ತೀವಲ್ಲ, ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವಳಿಗೆ ಸ್ಮೈಲಿ ಮಾಡ್ಕೊಡ್ತೀನಿ.
ಗೊಂಬೆ ಮಾಡ್ಕೊಡು.
ಹ್ಞೂ, ಮಾಡ್ಕೊಡ್ತೀನಿ.
ಗೊಂಬೆ.
ಹ್ಞೂ ಇವ್ರಿಗೇನು ಸ್ಮೈಲಿನಾ?
ಹ್ಞೂ,
ಇನ್ನೂ ಏನೇನು ವೆರೈಟಿ?
ಗೊಂಬೆ.
ಐಡಿಯಾ ಬಂದಿರೋದಲ್ಲ ವೆರೈಟಿ.
ಗೊಂಬೆ.
ಓಹೋ ಹೋ, ಸುಲಭ ಅಲ್ಲ ಇದೆಲ್ಲ.
ಸದ್ಯ ಪರಿಸ್ಥಿತಿಗೆ ಏನೇನು ಮೆಥಡ್ ಐಡಿಯಾ ಬರ್ತದೋ ಅದು ಮಾಡೋದು.
ಅಮ್ಮ, ಗೊಂಬೆ ಮಾಡ್ಕೊಡೆ.
ನೋಡು ಮಗಳೇ. ಹ್ಞೂ ಮಗಳೇ, ಅಮ್ಮ ಗೊಂಬೆನೇ ಮಾಡಿಕೊಡ್ತಾಳೆ ನಿಮಗೆ. ಏನು ಐಡಿಯಾ ಮರಿ ಮಗಳೇ, ನೋಡು ಎಷ್ಟು ಚೆನ್ನಾಗಿ ಏನೇನು ಐಡಿಯಾ ಮಾಡಿ ಮಾಡ್ಕೊಡ್ತಾಳಮ್ಮ. ನೀವು ತಿನ್ನಲ್ಲ ಮಗಳ.
ತಿಂತೀನಿ.
ಹ್ಞೂ, ನಮ್ಗೆ ಈ ಥರ ಎಲ್ಲ ಗೊತ್ತೇ ಇರಲಿಲ್ಲ ಗೊತ್ತಾ? ಹಾಂ, ನಾವು ಮುದ್ದೆ ಮುದ್ದೆ ಬಿಟ್ಟರೆ ಸೀಕು, ಸೀಕ್ ಬಿಟ್ಟರೆ ರಾಗಿ ಗಂಜಿ, ಅಷ್ಟು ಬಿಟ್ಟರೆ ಏನೂ ಇರಲಿಲ್ಲ ನಮಗೆ. ಓ, ಇದು ಸ್ಮೈಲಿ. ಓ, ಇದು ವಚನ ಅವ್ರಿಗ ತಿಂತೀರಪ್ಪ ಇದು?
ಹ್ಞೂ
ಹ್ಞೂ.
ಓ ಅಮ್ಮ ಡಿಸೈನ್ ಮಾಡ್ತಾವ್ರಲ್ರಿ, ಬೊಂಬೆ ಡಿಸೈನು.
ಹ್ಞೂ.
ಓ ಹೋ ಹೋ ಹೋ, ನೋಡ್ರಿ ಅಮ್ಮ ಏನೇನು ಕಲ್ತವ್ರೆ ನಿಮಗೆ ಅಂತ. ಹ್ಞೂ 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 ಏ ಮಸ್ತಾಗೈತೆ, ಸಖತ್ತದು, ಸಖತ್ತಾಗೈತೆ ಇದು. ಏ
ಅಪ್ಪ, ನನ್ನ ಚಟ್ನಿ ಬೇಡ.
ಬೇಡ, ಚಟ್ನಿ ಬೇಡ. ಇದು ಅಕ್ಕನಿಗೆ, ದೋಹನಿ ಅಕ್ಕನಿಗೆ.
ಹ್ಞೂ.
ಓ, ಇದು ದೋಹನಿಗ.
ಹ್ಞೂ ಇದು
ತುಪ್ಪ ಗಿಪ್ಪ ಹಾಕಮ್ಮ. ಕೈ ಕಟ್ಟ.
ಹ್ಞೂ
ಹಾಂ ಹಾಂ,
ರೊಟ್ಟಿ.
ಏನು ಮಗಳೇ ಅಮ್ಮ ಇಂಥ ಕಲರ್ ರೊಟ್ಟಿ ಮಾಡಿಕೊಟ್ಬಿಟ್ಟವಳೆ. ತಿಂತೀರಾ ಹೊಟ್ಟೆ ತುಂಬ? ತಿನ್ನಬೇಕು ನೋಡು, ಅಮ್ಮ ಎಷ್ಟು ಕಷ್ಟ ಬಿದ್ದು ಮಾಡಿಕೊಟ್ಟವಳು ನಿಮಗೆ.
Thank you ಅಮ್ಮ.
ಹೆಂಗೈತೆ
ಚೆನ್ನಾಗಿ, ಸೂಪರ್.
ಅದು ಬ್ಲ್ಯಾಕ್ ರೊಟ್ಟಿ? ಹ್ಞೂ ಹ್ಞೂ, ಹಾಂ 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 ಹಾಂ, ಸ್ಮೂತಾಗೈತಲ್ಲ ಮಗಳೇ. ಅದು ತಿನ್ನು ನೋಡೋಣ ಹೆಂಗೈತೆ ಕಾಂಬಿನೇಷನು.
ಹ್ಞೂ.
ಮಕ್ಕಳೇ ನೀವೆಲ್ಲ ಪುಣ್ಯ ಮಾಡಿದ್ರ ಮಕ್ಕಳೇ, ನಮ್ಗೆ ಇವೇನು ಗೊತ್ತೇ ಇಲ್ಲ, ಇರಲಿಲ್ಲ. ನೋಡಮ್ಮ ಎಷ್ಟು ಕಷ್ಟ ಬಿದ್ದು ನಿಮ್ಗೆ ಇವೆಲ್ಲ ಮಾಡ್ಕೊಡ್ತಾಳೆ. ಅದಕ್ಕೆ ತಕ್ಕನಾಗೆ ಹೊಟ್ಟೆ ತುಂಬ ತಿನ್ನಬೇಕು, ಖುಷಿಯಾಗಿ ಓದಬೇಕು, ಭರತನಾಟ್ಯಂ ಪ್ರಾಕ್ಟೀಸ್ ಮಾಡಬೇಕು, ಒಳ್ಳೆ ಹೆಸರು ತರಬೇಕು, ಆಯಿತಾ? ಗುಡ್.
ಸ್ಮೈಲಿ ರೊಟ್ಟಿ ರೆಡಿ. ವಚನ ನಿಮಗೆ ಚೆನ್ನಾಯ್ತಾ? ಬೆರಕೆ ಬಣ್ಣದ ರೊಟ್ಟಿ ತಿನ್ಕೊಂಡು ಇಬ್ಬರು ವಾಹನ ಹತ್ಕೊಂಡು ನಾನು ನನ್ನ ಮಗಳು ಭರತನಾಟ್ಯಂ ಕ್ಲಾಸ್ಗೆ ಬಿಡೋಣ ಅಂತ ಹೇಳಿ ಹೋದೆ. ಸೊ ಬಿಟ್ಬಿಟ್ಟು ಅವಳಿಗೆ ಬಾಯ್ ಮಾಡಿ ವಾಪಸ್ ಬಂದು ನಮ್ಮ ಕರ್ತವ್ಯ ಕಾಯಕವೇ ಕೈಲಾಸ ನೋಡಿ ಬಂದು ಸೊಪ್ಪು ಚೆಲ್ಲಿದ್ದೆ. ಸೊಪ್ಪಿಗಿನ ಕಳೆನೇ ಜಾಸ್ತಿ ಐತೆ. ವಿಧಿ ಇಲ್ಲ, ಕೆಲಸ ಮಾಡಿದ್ವಿ, ಕೀಳಲೇಬೇಕು, ಮಾರಲೇಬೇಕು. ಅದರೆಲ್ಲ ಆರಿಸ್ಬಿಟ್ಟು ಸಬಾಕ್ಸಿ ಸೊಪ್ಪು ಕಿತ್ಬಿಟ್ಟು ಮಾರಾಣಿಕೆ ಕೊಟ್ಬಿಟ್ಟು ಅಲ್ಲಿಂದ ಮತ್ತೆ ಹನ್ನೊಂದು ಗಂಟೆಗೆ ಭರತನಾಟ್ಯಂ ಕ್ಲಾಸಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದರು ಭರತನಾಟ್ಯಂ ಟೀಚರು. ಸೊ ಇದು ಅವ್ರ ಮನೆ. ಅವರು ಪಾಪ ಟಾಪ್ ಫ್ಲೋರಲ್ಲಿ ಮಾಡ್ಕೊಂಡಿದ್ದಾರೆ. ಗಲಿಬಿಲಿ ಆಗಬಾರ್ದು ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗಳಿಗೆಲ್ಲ ಇರಿಟೇಟ್ ಆಗಬಾರ್ದು ಕೆಳಗಡೆ ಎಲ್ಲ ಮಾಡಿದ್ರೆ ಅಂಥೇಳಿ ಟೆರೇಸಲ್ಲಿ ಅವ್ರದ್ದೇ ಆದ ಸಹ ಪ್ರತ್ಯೇಕವಾಗಿ ಶೀಟೆಲ್ಲ ಹಾಕ್ಸಿ ಒಳ್ಳೆ ಫ್ಲೋರಿಂಗ್ ಹಾಕ್ಸಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮಕ್ಕಳಿಗಾಗಲಿ ಪೇರೆಂಟ್ಸ್ಗಾಗಲಿ ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಭಾಳ ಖುಷಿ, ಒಳ್ಳೆ ಗಾಳಿ ಬೆಳಕು ವಾತಾವರಣದಲ್ಲಿ ನಮ್ಮ ಮಕ್ಕಳು ಈ ಭರತನಾಟ್ಯಂ ಕಲಿತಾರೆ. ಟೀಚರ್ಗೆ ಒಂದು thanks ಹೇಳ್ತಾಯಿದ್ದೀನಿ. ಮತ್ತು ಅಷ್ಟು ವಿದ್ವತ್ತಿದೆ ಈ ತಾಯಿಗೆ, ಮಹಾತಾಯಿ. ಎಲ್ಲ ಮಕ್ಕಳು ಒಂದೇ ಥರ ಕಾಣ್ತಾರೆ. ಸೊ ಮೀಟಿಂಗಲ್ಲಿ ಏನೋ ಒಂದು ಸ್ವಲ್ಪ ಚರ್ಚೆ ಆಯಿತು, ಇರುತ್ತಲ್ಲ ಸಣ್ಣ ಪುಟ್ಟ ಎಲ್ಲ ಎಲ್ಲ ಮಾತಾಡಿದ್ವಿ. ಫೈನಲ್ ಮೀಟಿಂಗ್ ಮುಗೀತು. ಮೀಟಿಂಗ್ ಮುಗಿಸ್ಕೊಂಡು ನೋಡಿ ಮಕ್ಕಳು ಎಷ್ಟು ಶಿಸ್ತಾಗಿ ಕೂತಿದ್ದಾರೆ ಅಂದರೆ, ನಮ್ಮ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಭರತನಾಟ್ಯಂ ಕಲಿಬೇಕು ಮಕ್ಕಳು, ಇದು ಭಾಳ ಒಳ್ಳೆಯದು. ಇಂಥ ಟೀಚರ್ಗಳು ಸಿಗಬೇಕು. ಮತ್ತು ಅಲ್ಲಿಂದ ತಿರ್ಗಾ ಇಬ್ಬರು ವಾಹನದಲ್ಲಿ ನಾಲ್ಕು ಜನ, ನಾನು, ನನ್ನ ದೊಡ್ಡ ಮಗಳು, ನನ್ನ ಮಗ, ನಮ್ಮ ಮನೆಯವರು, ಇಷ್ಟು ಜನ ಹತ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಮತ್ತು ಕೆಲಸ ಕರ್ತವ್ಯ ಕೈ ಬೀಸಿ ಕರೀತಾ ಇರ್ತದೆ. ನಾಲ್ಕು ದಿವ್ಸದ ಮುಂಚೆ ಐದು ದಿವ್ಸದ ಮುಂಚೆ ಹಣ್ಣು ಹೊತ್ತಾಕಿದೆ, ಮಾವಿನ ಹಣ್ಣು ನಮ್ಮ ಚಾನಲಲ್ಲಿ ಹಾಕಿದ್ದೆ ನಾನು. ನೋಡಿ ಇವತ್ತು ತೆಗೆದೆ ಎಷ್ಟು ಘಮ ಘಮ ಅಂತ ಇದೆ, ಎಷ್ಟು ಕಲರ್ಫುಲ್ಲಾಗಿದೆ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಎಲ್ಲ ಹಣ್ಣಾಗಿದೆ. ಬಟ್ ಲಾಸ್ಟ್ ಇಯರ್ ಅಷ್ಟು ಟೇಸ್ಟ್ ಇಲ್ಲ ಈ ಸಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅದೇ ಮರ, ಅದೇ ಕಾಯಿ, ಅದೇ ಥರ ಒತ್ತಿಟ್ಟಿದ್ದೀನಿ, ಆದರೆ ಅಷ್ಟು ಟೇಸ್ಟ್ ಇರಲಿಲ್ಲ. ಒಂಥರ ಅಸಮಾಧಾನನೇ ನನಗೆ. ಯಾಕೆಂದರೆ ಇನ್ನೂ ಒಂದು ಹದಿನೈದು ದಿವಸ ಬಿಟ್ಟು ಕೀಳಬೇಕಿತ್ತೇನೋ, ಇನ್ನೂ ಒಲಿಬೇಕಿತ್ತು ಅಂತ ಅನ್ನಿಸ್ತು. ಸೊ ಎಷ್ಟು ಹಣ್ಣಾಗಿದ್ವೋ ಅಷ್ಟು ವಾಪಸ್ ತೆಗೆದು ಮತ್ತು ಹಣ್ಣು ಆಗದೆ ಇರೋವು ವಾಪಸ್ ಇಟ್ವಿ. ಇದು ಗಬೆ ಎಷ್ಟಿರುತ್ತೆ ಅದ್ರ ಒಳಗಡೆ, ಕಣ್ಜಕ್ಕೆ ಹಾಕಿ ಬಾಯಿ ಮುಚ್ಚಿದ್ರೆ ಎಷ್ಟು ಗಬೆ ಇರುತ್ತೋ ಅಷ್ಟು ಗಬೆ ಇರುತ್ತೆ. ತೆಗೆದು ಎಲ್ಲ ತಿಂದ್ವಿ, ಚೆನ್ನಾಗಿತ್ತು. ಸಂಜೆ ಮತ್ತೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ನಮ್ಮಲ್ಲಿ, ಯಾಕೆಂದರೆ ಪಾರ್ಕ್ ಇಲ್ಲ, ಕ್ಲಬ್ ಇಲ್ಲ, ಪಬ್ ಇಲ್ಲ, ಮತ್ತು ಒಳ್ಳೆ ರೆಸಾರ್ಟ್ಗಳಿಲ್ಲ ನಮ್ಮ ಕಡೆ. ನಮ್ಮದು ಹಳ್ಳಿ ಜೀವನ ಅಲ್ವಾ. ಸೊ ಹಂಗಾಗಿ ಅವಕ್ಕೇನೋ ಒಂದು ಮತ್ತು ಮನಸ್ಸಿಗೆ ಮುದ ಕೊಡಬೇಕಲ್ಲ. ಕೇಳ್ತಾಯಿದ್ವು ಇತ್ತೀಚೆಗೆ ಎಲ್ಲೂ ಕರ್ಕೊಂಡೋಗಿಲ್ಲ ಅಪ್ಪ ನಮ್ಮನ್ನು, ಬೇಸಿಗೆ ರಜದಲ್ಲಿ ಕರ್ಕೊಂಡೋಗಿಲ್ಲ, ಸಂಡೇ ಸಾಟರ್ಡೇ ರಜೆ ಸಿಗದೆ ಬರೀ ಕ್ಲಾಸಸ್ ಆಯಿತು, ನಾವಾಯಿತು, ಮನೆ ಆಯಿತು, ಬರೀ ನಿಮ್ಮ ಮುಖಗಳು ನೋಡೋದೇ ಆಯಿತು ಅಂಥೇಳಿ ಭಾಳ ಬೋರ್ ಆಗಿಬಿಟ್ಟಿದ್ರು. ಸೊ ಬೇಜಾರಾದಾಗ ಇಲ್ಲಿ ಕರ್ಕೊಂಡು ಹೋಗ್ತಾ ಇರ್ತೀನಿ ನಾನು. ನಮ್ಮ ಮನೆ ಪಕ್ಕದಲ್ಲೇ ನಮ್ಮೂರಲ್ಲೇ ಇದು ಏನಪ್ಪ ಅಂದರೆ ಪ್ರಾಕೃತಿಕ ಜಾರುಬಂಡಿ. ಅಂದರೆ ನೋಡಿ, ಇದು ನಮ್ಮ ಶಿವಗಂಗೆ ಬೆಟ್ಟ. ಇದು ನಮ್ಮ ಸುತ್ತಮುತ್ತಲ ನಮ್ಮ ಗ್ರಾಮದ ವ್ಯೂ ಎಷ್ಟು ಸುಂದರವಾಗಿದೆ ಅಂದರೆ, ನಾವೆಲ್ಲ ಪುಣ್ಯ ಮಾಡಿದ್ದ ಕಾರಣ ಇಲ್ಲೆಲ್ಲ ಹುಟ್ಟೋಕ್ಕೆ. ಇಲ್ಲಿ ಹುಟ್ಟೋದಕ್ಕೆ ಪುಣ್ಯ ಮಾಡಿದ್ವಿ, ನಮ್ಮ ಮಕ್ಕಳು ಸಹ ಪುಣ್ಯ ಮಾಡೋರೆ. ಈ ಭಾಗ್ಯ ಎಲ್ಲರಿಗೂ ಸಿಗಲ್ಲ, ಸೊ ನಮಗೆ ಸಿಕ್ಕಿದೆ, ಇದೊಂದು ನಮ್ಮ ಪುಣ್ಯ. ನೋಡಿ, ಇದು ಜಾರಬಂಡಿ ಪ್ರಾಕೃತಿಕ. ಈ ಹೊರಗಡೆ ಎಲ್ಲೇ ಹೋದರೂ ನೀವು ಅದು ಇಷ್ಟು ಫೀಸ್ ಅಂತ ಇರುತ್ತೆ, ಅಂಥ ಕಡೆ ಕೊಡಬೇಕಾಗತ್ತೆ. ಮತ್ತು ಕಬ್ಬಿಣದ್ದು ಪ್ಲಾಸ್ಟಿಕ್ದೆಲ್ಲ ಸಿಗುತ್ತೆ. ಕಾಲಕ್ರಮೇಣ ಎಲ್ಲ ಹೊರ್ಟೋಗುತ್ತೆ. ಬಟ್ ಇದಿದೆಯಲ್ಲ, ಇದು ನಮ್ಮ ತಲೆ ಅಲ್ಲ, ನಮ್ಮ ಹಿಂದೆ ಎಷ್ಟು ತಲೆಗಳು ಕಳೆದಿದ್ದಾವೋ ಗೊತ್ತಿಲ್ಲ. ಮತ್ತು ನಾವು ಇದನ್ನು ಆಡ್ಬೇಕಾದ್ರೆ ನಮ್ಮ ಚಡ್ಡಿಗಳು ಎಷ್ಟು ಹರಿದೋಗಿದಾವೆ ನಮಗೆ ಗೊತ್ತಿಲ್ಲ. ನಮ್ಮ ತಂದೆಯವರು, ನಮ್ಮ ತಾತಂದಿರು, ಮುತ್ತಾತಿರು ಅವರೆಲ್ಲ ಆಡಿಬಿಟ್ಟಿರುವಂಥ ಇದಿದು ಅಂಥ ಜಾರುಬಂಡಿಗಳಿವು. ಇನ್ನು ಹತ್ತು ತಲೆ, ಇನ್ನು ನೂರು ತಲೆ ಕಳೆದ್ರು ಈ ಬ್ರಹ್ಮಾಂಡ ಭೂಮಂಡ ಭೂಮಂಡಲ ಇರೋವರೆಗೂ ಶಾಶ್ವತವಾಗಿರುತ್ತೆ. ಈ ಬಂಡೆ ಇರೋವರೆಗೂ ಜಾರುಬಂಡಿ ಶಾಶ್ವತ ಆಗಿರುತ್ತೆ. ನೋಡಿ, ಈ ಜಾರಕ್ಕೆ ಭಾಳ ದಿವಸ ಆಗಿದ್ದಾಗ ಸ್ವಲ್ಪ ರಫ್ ಆಗಿರುತ್ತೆ ಬಂಡೆ. ಅವಾಗ ಈ ಥರ ಸೊಪ್ಪುಗಳು ಹಾಕ್ಕೊಂಡು ನಾವು ಜಾರಬಂಡಿ ಆಡಿದಾಗ ಸ್ವಲ್ಪ ನೈಸ್ ಆಗುತ್ತೆ. ರಫ್ ಇರೋದು ಸ್ವಲ್ಪ ನೈಸ್ನೆಸ್ ಬರುತ್ತೆ, ಅವಾಗ ಆಡೋಕ್ಕೆ ಈಸಿ ಆಗುತ್ತೆ ಅಂಥೇಳಿ ಸೊಪ್ಪು ಬಳಸ್ತೀವಿ. ಇಲ್ಲ ಅಂದರೆ ಕೆಲವು ಪ್ಯಾಂಟ್ಗಳು, ಚಡ್ಡಿಗಳು ಎಲ್ಲ ಹರಿದೋಗುತ್ತೆ ಅಂಥೇಳಿ ಇದನ್ನು ಕೆಳಗಡೆ ಹಾಕ್ಕೊಂಡು ಆಡೋದಕ್ಕೆ ಬಳಸಿವೋ. ನಮ್ಮ ಮನೆಗಿನ್ನ ಈ ಹೊಲ್ದ ಕೆಲಸ ಎಲ್ಲ ಮುಗಿಸಿ ಬೇಸಿಗೆ ರಜದಲ್ಲೇ ಆಲ್ಮೋಸ್ಟ್ ಇವು ಆಟಗಳು ಆಡಿವು. ಯಾಕೆಂದರೆ ಬೇರೆ ಆಟಗಳು ಗೊತ್ತಿರಲಿಲ್ಲ, ಜನಸಂಪರ್ಕ ಕಡಿಮೆ ಇತ್ತು ಹಳ್ಳಿಗಳಲ್ಲಿ. ಅವಾಗ ಇಂಥ ಆಟಗಳು ನಾವೇ ಕಂಡುಹಿಡ್ಕೋಬೇಕಿತ್ತು. ಎಲ್ಲಿ ಜಾರಬಂಡಿ ಸಿಕ್ಕಿದ್ರು ಹೋಗಿವೋ, ಎಲ್ಲಿ ಕೆರೆ ಕಟ್ಟೆ ಒದ್ದನ ಕಟ್ಟೆ ಎಲ್ಲಿ ಸಿಕ್ಕಿದ್ರು ಬಿಡ್ತಿರಲಿಲ್ಲ, ಈಜಾಡಿವೋ. ಅವಾಗಿನ ಪದ್ಧತಿ, ಅವಾಗಿನ ಪರಿಸ್ಥಿತಿಗಳಾಗಿದ್ದವು. ಯಾಕೆಂದರೆ ಯಾವ ಕ್ಲಬ್ಬು ಪಬ್ಬು ಪಾರ್ಕು ಏನೂ ಸಿಗ್ತಿರ್ಲಿಲ್ಲ ನಮಗೆ. ನಾವೆಲ್ಲ ಹಿಂಗೆ ಆಡ್ಕೊಂಡು ಬೆಳೆದ್ವಿ. ಎಷ್ಟು ಚಡ್ಡಿ ಹಾಕೊಂಬಿಡಿದ್ರು ನಮ್ಮಪ್ಪ ಬೈಯೋರು, ನಿಮಗೆಲ್ಲ ಗೋಣಿ ಚೀಲದಲ್ಲಿ ಚಡ್ಡಿ ಹೊಲಿಸ್ತೀನಿ ನನ್ನ ಮಕ್ಕಳ, ನಿಮಗೆ ಎಲ್ಲ ಹರ್ಕೊಂಬತ್ತೀರ, ಎಷ್ಟು ಅಂತ ಚಡ್ಡಿ ಹೊಂಚೋದು ಅಂತೇಳಿ.
ನೋಡಿ, ಇದು ಜಾರಕ್ಕೆ ಆಗದೆ ಇದ್ದಾಗ, ಅಂದರೆ ಭಾಳ ದಿವಸಗಳಾಗಿರುತ್ತೆ ಆಡಿ, ಜಾರಿರಲ್ಲ.
ಈಗ ಚಡ್ಡಿ ಅಂದರೆ ಮಕ್ಳಿಗೆ ಗೊತ್ತೇ ಇಲ್ಲ, ಯಾಕೆಂದರೆ ಎಲ್ಲ ಅಂಡರ್ವೇರ್ಗಳು ಬಂದ್ಬಿಟ್ಟವೆ. ನೋಡಿ, ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂದರೆ, ನಮ್ಮ ಮಕ್ಕಳೇ ಅಂತಲ್ಲ, ಹೊಸ್ದಾಗಿ ಏನೇ ಕಂಡರೂ ಎಲ್ಲ ಮಕ್ಕಳು ಎಂಜಾಯ್ ಮಾಡ್ತಾರೆ.
ಅವಾಗ ಜಾರ್ಬೇಕು, ನೈಸ್ ಆಗಬೇಕು ಅಂದರೆ ಫಸ್ಟ್ ಫಸ್ಟು ಈ ಥರ ಸೊಪ್ಪು ಏನಾರು ಹಸಿ ಸೊಪ್ಪು ಹುಲ್ಲು ಹಾಕೊಂಬಿಟ್ಟು ಒಂದು ಎರಡು ಸರಿ ಉಜ್ಜಾಡ್ಬಿಟ್ರೆ ಫುಲ್ಲು ನೈಸ್ ಆಗ್ಬಿಡ್ತವೆ.
ಇದು ಭಾಳ ಖುಷಿ ತರುತ್ತೆ ಮನಸ್ಸಿಗೆ. ನಾವು ಏನು ಕೊಡೋದಿಲ್ಲ, ಸಂಪಾದನೆ ಮಾಡೋದಿಲ್ಲ ಮಕ್ಕಳಿಗೆ.
ಆವಾಗ ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಆಡ್ತವೆ, ಆರಾಮಾಗಿ ಬಂದ್ಬಿಡ್ತವೆ, ಈಜೆ ಸ್ವೈಪ್ ಆಗುತ್ತೆ, ಭಯನೇ ಇಲ್ಲ ಇವಕ್ಕೆ.
ಐದು ನಿಮಿಷದ ಕೆಲಸ, ಇಲ್ಲಿ ಕಳೆಯೋದೇನಿಲ್ಲ.
ಹಿಂಗೆ ಆಡ್ತವೆ ನಮ್ಮ ಮಕ್ಕಳು.
ಆ ಐದು ನಿಮಿಷದ ನಮ್ಮ ಸಮಯ ಇದಾಗ್ಬೋದು ಅಷ್ಟೇ, ಅಷ್ಟು ಮುಗ್ದೋಗ್ಬಿಡುತ್ತೆ.
ಓಡಿ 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 ಓಡಿ.
ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದರೆ ಆಲ್ರೆಡಿ ನಮ್ಮ ಮನೆಯವರು ಸಬ್ಬಕ್ಕಿ ವಡೆ ರೆಡಿ ಮಾಡ್ತಾಯಿದ್ರು. ಸಬ್ಬಕ್ಕಿ ಅಂದರೆ ಯೂಶ್ವಲಾಗಿ ಎಲ್ಲ ಕಡೆ ಸಿಗುತ್ತೆ. ಆ ಸಬ್ಬಕ್ಕಿ ತೊಗೊಂಡು ನೀರಲ್ಲಿ ನೆನೆಸ್ಬಿಟ್ಟು ವಡೆ ಥರ ಹಾಕ್ತಾರೆ, ಭಾಳ ಸಖತ್ತಾಗಿರುತ್ತೆ ಟೇಸ್ಟು, ಗರಿಗರಿಯಾಗಿ. ನೋಡಿ, ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸಿ ವಡೆ ಹಾಕ್ಬಿಟ್ಟ ಅಂದರೆ ಒಳ್ಳೆ ಉಪ್ಪು ಖಾರ ಹಾಕ್ಬಿಟ್ಟು, ಈಗ ಈಗಿನ ಮಕ್ಕಳೆಲ್ಲ ಸಾಸ್ ಹಾಕ್ಕೊಂಡು ತಿಂತಾರೆ, ಭಾಳ ಸೂಪರಾಗಿರುತ್ತೆ. ಸೊ ಇದನ್ನು ಸವಿದ್ವಿ ನಾವು, ಭಾಳ ಖುಷಿ ಆಯಿತು. ಇಷ್ಟು ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. Thanks for watching. ಖುಷಿಯಾಗಿರಿ, ನಾವು ಖುಷಿಯಾಗಿರ್ತೀವಿ. Thank you.
ಇಲ್ಲಿ ವಚನ ಹೆಂಗೈತೆ ಸಬ್ಬಕ್ಕಿ ವಡೆ?
ಚೆನ್ನಾಗೈತೆ,
ಸೂಪರ್ ಆಗೈತೆ.
ಸೂಪರ್ ಆಗೈತೆ.